ಕಂಟಿನ್ಯೂ ಮಾಡಿ.
ಕಳೆದ 13 ವರ್ಷಗಳ ಹಿಂದಿನಿಂದಲೂ ಕೂಡ ರಾಮನಗರ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮತ್ತು ನಿರಂತರವಾಗಿ ಆನೆಗಳ ದಾಳಿ ನಡೆಯುತ್ತಲೇ ಬಂದಿದೆ. ಇದರಿಂದ ರೈತರ ಬೆಳೆ ಮತ್ತು ಬದುಕು ಸರ್ವನಾಶವಾಗಿದೆ. ಇದು ಈಗಾಗಲೇ ಕಳೆದ 4-5 ಸಾಲುಗಳಿಂದ ನಿರಂತರವಾಗಿ ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ವ್ಯವಸ್ಥಿತವಾಗಿ ಮಾಡ್ತಾ ಬಂದಿದೆ. ಚಳವಳಿ ಪ್ರತಿಭಟನೆ ಮಾಡ್ತಾ ಬಂದಂಥ ಸಂದರ್ಭದಲ್ಲೆಲ್ಲ ಇಲಾಖಾ ಅಧಿಕಾರಿಗಳು, ಅರಣ್ಯ ಭವನದ ಕೆಲವು ಅಧಿಕಾರಿಗಳು ಬಂದು ಭರವಸೆ ನೀಡಿ ಕೆಲವೇ ತಿಂಗಳುಗಳಲ್ಲಿ ಇದನ್ನು ನಾವು ಓಡಿಸ್ತೀವಿ, ನಿಮಗೆ ಯಾವುದೇ ಹಾನಿ ಆಗದ ರೀತಿಯಲ್ಲಿ ಆನೆಗಳ ಉಪಟಳವನ್ನು ನಿಭಾಯಿಸ್ತೀವಿ ಎನ್ನುವಂಥ ಮಾತನ್ನು ಹೇಳಿದರು. ಆದರೆ ಈಲಾಗಾಯಿತು, ಆ ಕೆಲಸವನ್ನು ಮಾಡಿಲ್ಲ. ಮುಂದುವರೆದ ಧರಣಿ ಸತ್ಯಾಗ್ರಹವಾಗಿ ನಾಳೆ 12/12/24 ಗುರುವಾರ ರಾಮನಗರ ಜಿಲ್ಲೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಮುಂಭಾಗ ಮತ್ತೆ ಮುಂದುವರೆದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಏರ್ಪಾಡು ಮಾಡಿದ್ದೇವೆ. ಬಾಧಿತ ರೈತರು, ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ರೈತರು ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ಇಲಾಖೆಯ ಬೇಜವಾಬ್ದಾರಿ, ಅವಿವೇಕ ಮತ್ತು ಉದಾಸೀನತೆಯನ್ನು ಖಂಡಿಸಿ ನಾವು ಒಂದು ತಾರ್ಕಿಕ ಅಂತ್ಯವನ್ನು ಕಾಣಲಿಕ್ಕೆ ನಾಳಿನ ಕಾರ್ಯಕ್ರಮ ಮುಂದುವರೆದ ಭಾಗವಾಗಿರ್ತದೆ. ಇದು ಸರ್ಕಾರ ಕೂಡ ಈ ವಿಚಾರದಲ್ಲಿ ಸೀರಿಯಸ್ ಆಗಿ ಮನಗಂಡು ಈ ಜಿಲ್ಲೆಯಿಂದ ಶಾಶ್ವತ ಓಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಾವಿರಾರು ಹೆಕ್ಟೇರ್ ಭೂಪ್ರದೇಶವನ್ನು ಕೆರೆಗಳ ಅಚ್ಚುಕಟ್ಟು ಭಾಗದಲ್ಲಿ ಬೀಡ್ಬಿಟ್ಟು ತೆಕ್ಕಲು ಬಿಟ್ಟಿರತಕ್ಕಂಥದ್ದುಂಟು. ಸೊ ಹೀಗಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯಕ್ಕಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.